ಲಿಂಗಸುಗೂರಿನ ಹೆಸರಾಂತ ಆಂಗ್ಲಿಸ್ಟ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ 2024-25ನೇ ಶೈಕ್ಷಣಿಕ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿದೆ. ನರ್ಸರಿ, ಎಲ್ಕೆಜಿ, ಯುಕೆಜಿ, 1ರಿಂದ 10ನೇ ತರಗತಿವರೆಗೆ ವಸತಿ ಸಹಿತ, ವಸತಿ ರಹಿತ. ನಾಗಾಲ್ಯಾಂಡ್ನಿಂದ ಉತ್ತಮ ಅನುಭವಿ ಹೊಂದಿರುವ ಶಿಕ್ಷಕರಿಂದ ಬೋಧನೆ, computer lab, digital class room, ಅತ್ಯುತ್ತಮವಾದ ಕ್ಯಾಂಪಸ್, ಸಂವೇದಕ ವ್ಯವಸ್ಥೆಯ ಗುರುತಿನ ಚೀಟಿ, ಮೊಬೈಲ್ ಅಪ್ಲಿಕೇಶನ್ ಮತ್ತು ಸೆನ್ಸರ್ ಸಿಸ್ಟಮ್ ಬಗ್ಗೆ ಬೋಧನೆ, ಕರಾಟೆ, ಕ್ರಿಕೆಟ್ ಹಾಗೂ ಇನ್ನಿತರ ಕ್ರಿಯಾತ್ಮಕ ಚಟುವಟಿಕೆಯ ಶಿಕ್ಷಣ, ವಾಹನದ ಸೌಲಭ್ಯ ಹಾಗೂ 6ರಿಂದ ಎಸ್ಎಸ್ಎಲ್ಸಿವರೆಗೆ ನೀಟ್ ಮತ್ತು ಐಐಟಿ ಫೌಂಡೇಶನ್ ತರಬೇತಿಗಳಿಗೆ ಬೋಧನೆ. ಪ್ರವೇಶಗಳಿಗೆ ಇಂದೇ ಭೇಟಿ ನೀಡಿ. ಸ್ಥಳ: ರಾಯಚೂರು ಮುಖ್ಯ ರಸ್ತೆ, ಲಿಂಗಸುಗೂರು. ದೂರವಾಣಿ ಸಂಖ್ಯೆ 9620020207.
ಎಲ್ಲರಿಗೂ ಆಂಗ್ಲಿಸ್ ಇಂದು ಮಾಡುವ ನಮಸ್ಕಾರಗಳು. ಆಂಗ್ಲಿಸ್ ನನ್ನ ಹೆಮ್ಮೆಯ ಶಾಲೆ. ಶಾಲಾ ಕಟ್ಟಡವು ತುಂಬಾ ಸುಂದರವಾಗಿದ್ದು, ಅನುಭವಿ ಹಾಗೂ ನುರಿತ ಶಿಕ್ಷಕರಿಂದ ಪಾಠಗಳ ಬೋಧನೆ, ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ಗ್ರಂಥಾಲಯ, ವೈಜ್ಞಾನಿಕ ಪ್ರಯೋಗಾಲಯ, ಡಿಜಿಟಲ್ ಕ್ಲಾಸ್ ರೂಮ್ಗಳಿಂದ ಪಾಠಗಳ ಬೋಧನೆ. ಸ್ಪರ್ಧಾತ್ಮಕ ಯುಗದಲ್ಲಿ ನೀಟ್ ಮತ್ತು ಐಐಟಿ ಫೌಂಡೇಶನ್ ಕೋರ್ಸ್ಗಳನ್ನು 6ರಿಂದ 10ನೇ ತರಗತಿಯವರೆಗೆ ಬೋಧಿಸಲಾಗುತ್ತದೆ. ನನ್ನ ಭವಿಷ್ಯಕ್ಕಾಗಿ ಆಂಗ್ಲಿಸ್ ಅನ್ನು ಆಯ್ಕೆ ಮಾಡಿದ್ದೇನೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಕೂಡ ಆಂಗ್ಲಿಸ್ ಅನ್ನು ಆಯ್ಕೆ ಮಾಡಿ. ನನ್ನ ಶಾಲೆ ನನ್ನ ಹೆಮ್ಮೆ.